ನಿಮ್ಮ ಮನಸ್ಸಿನ ಒತ್ತಡವನ್ನ ಕಡಿಮೆ ಮಾಡಿಕೊಂಡು ಶಾಂತಿ, ನೆಮ್ಮದಿ, ಸಮಾಧಾನ, ಉತ್ಸಾಹದಿಂದ ಇರುವುದು ವಾಸ್ತವಿಕವಾಗಿ ತುಂಬಾ ಸುಲಭ. ಯಾಕೆ ಅಂದ್ರೆ ನಮ್ಮ ಮನಸ್ಸಿನ ಒತ್ತಡ, ಗಡಿಬಿಡಿ ಇವೆಲ್ಲ ಆಕಸ್ಮಿಕವಾಗಿ ನಮಗೆ ಬಂದದ್ದಲ್ಲ, ಬದಲಿಗೆ ಅದು ನಮ್ಮ ಅಭ್ಯಾಸ. ಬಹಳ ಜನಕ್ಕೆ ಇದು ಅರ್ಥ ಆಗುವುದಿಲ್ಲ. ಏನಂದ್ರೆ ನಮ್ಮ ಈ ಒತ್ತಡಗಳನ್ನ ನಾವು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ, ಆದ್ರಿಂದ ಒತ್ತಡ ಮುಂದುವರಿಯುತ್ತಾ ಇದೆ. ಹಾಗಾದ್ರೆ ಒತ್ತಡದ ಜಾಗದಲ್ಲಿ ಶಾಂತಿ, ಸಮಾಧಾನ, ಉತ್ಸಾಹವನ್ನು ಕೂಡ ನಾವು ಸಹಜವಾಗಿ ಅಭ್ಯಾಸ ಮಾಡಿಕೊಳ್ಳಬಹುದು. ಹಳೆ ಅಭ್ಯಾಸಗಳ ಜಾಗದಲ್ಲಿ ಹೊಸ ಅಭ್ಯಾಸವನ್ನ ರೂಢಿ ಮಾಡಬಹುದು. ಯಾಕೆಂದ್ರೆ ಹಳೆ ಅಭ್ಯಾಸವನ್ನ ನಾವೇ ರೂಢಿ ಮಾಡಿದ್ದೀವಿ. ಸ್ವಲ್ಪ ದಿವಸಗಳವರೆಗೆ ನಾವು ಹೊಸ ಅಭ್ಯಾಸವನ್ನ ಪ್ರಜ್ಞಾಪೂರ್ವಕವಾಗಿ ರೂಢಿ ಮಾಡಿದ್ರೆ ಹೊಸ ಅಭ್ಯಾಸ ನಮ್ಮ ಜೀವನದ ಸಹಜವಾದ ಭಾಗವಾಗುತ್ತೆ. ಆದ್ರಿಂದ ಶಾಂತಿ, ಉತ್ಸಾಹ, ನೆಮ್ಮದಿ ಅನ್ನುವುದೆಲ್ಲ ಎಲ್ಲಿಯೋ ಬಹಳ ಕಷ್ಟಪಟ್ಟು ಸಾಧನೆ ಮಾಡ್ಬೇಕಾಗಿದ್ದಲ್ಲ, ಸ್ವಲ್ಪ ಕಾಲ ಸಮಯ ಕೊಟ್ಟು ಅಭ್ಯಾಸ ಮಾಡ್ಬೇಕಾಗಿದ್ದಷ್ಟೇ. ಅಂದ್ರೆ ಸ್ವಲ್ಪ ದಿವಸಗಳವರೆಗೆ ಮಾಡ್ಬೇಕಾಗಿರುವಂತಹ ಒಂದು ಅಭ್ಯಾಸ ಅಷ್ಟೇ. ಧನ್ಯವಾದಗಳು.